ಹಲೋ ನನ್ನ ಬಳಗದ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಕ್ರೀಮಿ ಫ್ರೂಟ್ ಸಲಾಡ್ ಮಾಡೋಣ ಅಂತ ತಗೊಂಡು ಬಂದಿದ್ದೀನಿ ನಿಮ್ಮ ಎದುರಿಗೆ. ಈ ಥರ ಒಂದು ಪಾತ್ರೆಗೆ ಬಟ್ಟೆ ಸುತ್ತಬಿಟ್ಟು ಅದ್ರ ಬಾಯಿ ಹತ್ರ ಬಟ್ಟೆ ಹಾಕಿಬಿಟ್ಟು ಮೊಸರನ್ನ ಸೋಸ್ಕೋಬೇಕು. ನೋಡಿ, ಈ ಥರ ಎಲ್ಲ ಮೊಸರು ಹಾಕ್ಕೊಂಡಾಗಿದ್ದೆ ನಾನು. ನೋಡಿ, ಈ ಥರ ಕಟ್ಬಿಟ್ಟು ಹ್ಯಾಂಗ್ ಮಾಡಬೇಕು. ಪೂರ ಪೂರ ನೀರು ಇಳ್ಕೊಳ್ಳೋವರೆಗೂ ಬಿಟ್ಬಿಟ್ಟು ಆಮೇಲೆ ಇದನ್ನು ಇದು ಗಂಟು ಸಮೇತ ಹೀಗೇನೆ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಡಬೇಕು ಒಂದು ಅಥವಾ ಎರಡು ಗಂಟೆ, ಸ್ವಲ್ಪ ಗಟ್ಟಿ ಆಗೋವರೆಗೂ ಮೊಸರು. ನೋಡಿ, ಈಗ ನೀರೆಲ್ಲ ಇಳ್ತಿದೆ. ಈಗ ನೋಡಿ, ಗಂಟು ಸಮೇತ ಇದನ್ನ ಹೇಗೆ ಒಂದು ಪಾತ್ರೆಯಲ್ಲಿಟ್ಟು ಫ್ರಿಜ್ಜಲ್ಲಿ ಒಂದೆರಡು ಗಂಟೆ ಇಡಬೇಕಾಗತ್ತಾ. ನೋಡಿ, ಒಂದೆರಡು ಗಂಟೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಎಷ್ಟು ಗಟ್ಟಿಯಾಗಿದೆ. ಈಗ ಇದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕ್ಬಿಟ್ಟು ಸ್ವಲ್ಪ ಬೀಟ್ ಮಾಡ್ಕೋಬೇಕು ಕೈಯಿಂದ, ಇಲ್ಲ ವಿಸ್ಕರಿಂದ ವಿಸ್ಕ್ ಮಾಡ್ಕೋಬೋದು. ಈಗ ಈಗ ವಿಸ್ಕರಿಂದ ವಿಸ್ಕ್ ಮಾಡ್ಕೊಳ್ಳೋಣ. ಈ ಥರ ವಿಸ್ಕ್ ಮಾಡ್ಕೋಬೇಕು. ಇದಕ್ಕೆ ಈಗ ಸ್ವಲ್ಪ ಶುಗರ್ ಪೌಡ್ರ್ ಹಾಕ್ಕೋಬೇಕು. ಇಲ್ಲೊಂದು ಕಾಲು ಕಪ್ಪಷ್ಟು, ಅಂದರೆ ಕಾಲು ಲೋಟದಷ್ಟು ನಾನು ಶುಗರ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಹಾಕಿ ಮತ್ತೆ ವಿಸ್ಕ್ ಮಾಡಬೇಕು. ಇದಕ್ಕೆ ಈಗ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತಾ ಇದ್ದೀನಿ ನಾನು. ಇದು ಕೂಡ ಒಂದು ಕಾಲು ಕಪ್ಪಷ್ಟು ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ನೋಡಿ, ಫ್ರೂಟ್ ಸಲಾಡ್ಗೆ ನಾನು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ ದೊಡ್ಡ ಆ್ಯಪಲಲ್ಲಿ, ಒಂದು ಆರೆಂಜ್ ತೊಗೊಂಡಿದ್ದೀನಿ, ಒಂದು ಪೇರು ಹಣ್ಣು ತೊಗೊಂಡಿದ್ದೀನಿ, ಬಟ್ ಇಷ್ಟು ಬೇಡ, ಇದರಲ್ಲಿ ಅರ್ಧ ಹಾಕ್ತೀನಿ. ಒಂದು ದಾಳಿಂಬೆ ತೊಗೊಂಡಿದ್ದೀನಿ ಸಣ್ಣ ಸೈಜ್ದು. ಈಗ ಇದೆಲ್ಲ ಫ್ರೂಟ್ಸನ್ನು ಅದರೊಳಗೆ ಹಾಕಿ ಒಂದು ಸಲ ಸ್ಪೂನಿಂದ ಮೇಲೆ ಕೆಳಗೆ ಮಾಡ್ಕೋಬೇಕು. ನೋಡಿ, ಈಗ ಕ್ರೀಮಿ ಟೆಕ್ಸ್ಚರ್ ಬಂದಿದೆ. ಇದಕ್ಕೀಗ ಎಲ್ಲ ಫ್ರೂಟ್ಸು ಒನ್ ಬೈ ಒನ್ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಹಣ್ಣುಗಳನ್ನ ಈಗ ಮೇಲೆ ಕೆಳಗೆ ಮಾಡಿ ಈ ಥರ ಕೈ ಆಡಿಸ್ಕೋಬೇಕು.
ನೋಡಿ, ಇದರೊಟ್ಟಿಗೆ ಈಗ ಡ್ರೈ ಫ್ರೂಟ್ಸು ಹಾಕ್ಕೊತಾ ಇದ್ದೇನೆ. ಇದು ಗೋಡಂಬಿ, ಬಾದಾಮು ಎಲ್ಲ ನಾನು ಮೊದಲೇ ಪೀಸ್ ಪೀಸ್ ಮಾಡಿಕೊಂಡಿದ್ದೆ, ತುಂಬ ಸಣ್ಣ ಚೂರಾಗಿ ಅದನ್ನೇ ಹಾಕ್ಕೊಂಡಿದ್ದೇನೆ. ಮತ್ತೆ ಬೇರೆ ಕಟ್ ಮಾಡೋಕ್ಕೆ ಹೋಗಿಲ್ಲ. ಇದನ್ನು ನಿಮ್ಗೆ ಹೇಗೆ ಬೇಕಾದ್ರೂ ಗಾರ್ನಿಷ್ ಮಾಡ್ಕೋಬೋದು. ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಟೂಟಿ ಫ್ರೂಟಿ ಹಾಕ್ಕೋಬೋದು, ಇನ್ನೂ ಕಲರ್ಫುಲ್ಲಾಗಿ ಕಾಣೋಕ್ಕೆ. ನಾನು ಇಲ್ಲಿ ಸ್ವಲ್ಪ ಡ್ರೈ ನಟ್ಸ್ ಹಾಕ್ಕೋತಾ ಇದ್ದೀನಿ. ಜೊತೆಗೆ ಒಂಚೂರು ಚಾಕ್ಲೇಟ್ ಸಿರಪ್ ಹಾಕ್ಕೋಬೋದು. ನೋಡಿ, ಈಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ ಈ ಕ್ರೀಮಿ ಫ್ರೂಟ್ ಸಲಾಡು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.